ತೈವಾನ್ಗೆ ನುಗ್ಗಿದ ಚೀನಾದ ನೌಕೆಗಳು, ಯುದ್ಧಕ್ಕೆ ಸಿದ್ಧರಾಗಿ ಎಂದ ಚೀನಾ ಅಧ್ಯಕ್ಷ. ವಿಶ್ವದ ಹಲವು ದೇಶಗಳು ಸದ್ಯ ಯುದ್ಧದ ರಣರಂಗದಲ್ಲಿವೆ. ಉಕ್ರೇನ್, ಪ್ಯಾಲೆಸ್ತೀನ್, ಸಿರಿಯಾದಲ್ಲಿ ಯುದ್ಧದ ಕಹಳೆ ಮೊಳಗ್ತಾ ಇದೆ. ಅಷ್ಟರಲ್ಲಿ ಮತ್ತೊಂದೆಡೆ ಯುದ್ಧದ ಶಬ್ದಗಳು ಕೇಳತೊಡಗಿವೆ. ಈ ಯುದ್ಧವು ಎರಡು ಮಹಾಶಕ್ತಿಗಳ ನಡುವೆ ಸಂಭವಿಸಬಹುದಾದ ಸಾಧ್ಯತೆ ದಟ್ಟವಾಗಿದೆ. ಹೌದು, ತೈವಾನ್ ವಿಷಯದಲ್ಲಿ ಅಮೆರಿಕ ಮತ್ತು ಚೀನಾ ಮುಖಾಮುಖಿಯಾಗಿವೆ. ಚೀನಾದ ನೌಕಾಪಡೆಯ ಹಲವಾರು ತುಕಡಿಗಳು ಮತ್ತು ಕೋಸ್ಟ್ ಗಾರ್ಡ್ ಹಡಗುಗಳು ತೈವಾನ್ ಜಲಸಂಧಿ ಮತ್ತು ಪಶ್ಚಿಮ ಪೆಸಿಫಿಕ್ ಸುತ್ತಮುತ್ತಲಿನ ನೀರಿನಲ್ಲಿ ಸಂಚರಿಸುತ್ತಿವೆ ಅಂತ ತೈವಾನ್ ರಕ್ಷಣಾ ಸಚಿವಾಲಯ ಸೋಮವಾರ ತಿಳಿಸಿದೆ. ಬೀಜಿಂಗ್ನಿಂದ ಸಂಭವನೀಯ ಮಿಲಿಟರಿ ವ್ಯಾಯಾಮಕ್ಕೆ ದ್ವೀಪವನ್ನು ಸಿದ್ಧಪಡಿಸಲಾಗಿದೆ ಅಂತ ಹೇಳಿಕೊಂಡಿದೆ. ತೈವಾನ್ನ ಭದ್ರತಾ ಪಡೆಗಳು ಪೂರ್ವ, ಉತ್ತರ ಮತ್ತು ದಕ್ಷಿಣ ಥಿಯೇಟರ್ ಕಮಾಂಡ್ಗಳಿಂದ ಚೈನೀಸ್ ಪೀಪಲ್ಸ್ ಲಿಬರೇಷನ್ ಆರ್ಮಿ ನೌಕೆಗಳನ್ನು ಗುರುತಿಸಿವೆ ಅಂತ ಸಚಿವಾಲಯ ಹೇಳಿದೆ. ಜೊತೆಗೆ ಕರಾವಳಿ ಕಾವಲು ಹಡಗುಗಳು ತಮ್ಮ ಪ್ರದೇಶಗಳಿಗೆ ಎಂಟ್ರಿ ಕೊಡುತ್ತಿವೆ ಅಂತ CNN ವರದಿ ಮಾಡಿದೆ. ತೈವಾನ್ ಅಧ್ಯಕ್ಷ ಲಾಯ್ ಚಿಂಗ್ ಟೆ ಅವರು ಒಂದು ವಾರದ ದಕ್ಷಿಣ ಪೆಸಿಫಿಕ್ ಪ್ರವಾಸದ ಸಮಯದಲ್ಲಿ ಹವಾಯಿ ಮತ್ತು US ಪ್ರಾಂತ್ಯದ ಗುವಾಮ್ನಲ್ಲಿನ ಅನೌಪಚಾರಿಕ ನಿಲುಗಡೆಯಿಂದ ಚೀನಾ ಕೆರಳಿದ್ದು, ಈ ಘಟನೆ ಬಳಿಕ ಮಿಲಿಟರಿ ಚಟುವಟಿಕೆಯು ಸಂಭವಿಸಿದೆ. ಚೀನಾ-ಯುಎಸ್ ಮುಖಾಮುಖಿ. ತೈವಾನ್ ಹಾಗೂ ಚೀನಾ ಸಂಘರ್ಷದ ಮಧ್ಯೆಯೇ ತೈವಾನ್ ಅಧ್ಯಕ್ಷ ಲಾಯ್ ಚಿಂಗ್ ಟೆ ಹವಾಯಿಗೆ ಭೇಟಿ ನೀಡಿದ್ದು ಚೀನಾದ ಕಣ್ಣು ಕೆಂಪಗಾಗಿಸಿದೆ. ತೈವಾನ್ ಸಂಬಂಧಗಳ ಕಾಯ್ದೆ ತೈವಾನ್ನ ಆತ್ಮರಕ್ಷಣೆಯನ್ನ ಬೆಂಬಲಿಸಲು ಯುಎಸ್ ಬದ್ಧವಾಗಿದೆ ಅಂದಿರುವುದು ಈಗ ಚೀನಾ ಹಾಗೂ ಅಮೆರಿಕ ಮುಖಾಮುಖಿಯಾಗುವ ಸಾಧ್ಯತೆ ದಟ್ಟವಾಗಿದೆ. ಲಾಯ್ ಅವರನ್ನ ಪ್ರತ್ಯೇಕತಾವಾದಿ ಅಂತ ಚೀನಾ ಟೀಕಿಸಿದೆ. ಲಾಯ್ ಅವರ ಭೇಟಿಯು ತೈವಾನ್ಗೆ ಹೊಸ ಶಸ್ತ್ರಾಸ್ತ್ರ ಮಾರಾಟವನ್ನ ಅನುಮೋದಿಸಿದ ನಂತರ ಚೀನಾವನ್ನ ಬಲವಾದ ಪ್ರತಿಕ್ರಮಗಳನ್ನ ಪ್ರತಿಜ್ಞೆ ಮಾಡಲು ಪ್ರೇರೇಪಿಸಿದೆ. ಚೀನಾದ ಆಡಳಿತಾರೂಢ ಕಮ್ಯುನಿಸ್ಟ್ ಪಕ್ಷವು ಈ ಸ್ವ ಆಡಳಿತ ಪ್ರಜಾಪ್ರಭುತ್ವವನ್ನ ತನ್ನ ಭೂಪ್ರದೇಶವೆಂದ ಹೇಳಿಕೊಂಡಿದೆ. ಆದರೂ ಅದನ್ನ ಎಂದಿಗೂ ನಿಯಂತ್ರಿಸಲಿಲ್ಲ ಮತ್ತು ಅಮೆರಿಕ ಹಾಗೂ ತೈವಾನ್ ನಡುವಿನ ಅನೌಪಚಾರಿಕ ಮಾತುಕತೆಗಳನ್ನ ತನ್ನ ಸಾರ್ವಭೌಮತ್ವದ ಉಲ್ಲಂಘನೆ ಅಂತ ಪರಿಗಣಿಸುತ್ತೆ. ತೈವಾನ್ಗೆ ಚೀನಾ ಬೆದರಿಕೆ. ದ್ವೀಪದ ಮೇಲಿನ ಹಕ್ಕುಗಳನ್ನು ಉಲ್ಲಂಘಿಸುವ ಕ್ರಮಗಳಿಗೆ ಪ್ರತಿಕ್ರಿಯೆಯಾಗಿ ಚೀನಾ ಈ ಹಿಂದೆ ತೈವಾನ್ ಅನ್ನ ಬೆದರಿಸಲು ಮಿಲಿಟರಿ ಸೈನ್ಯವನ್ನ ಬಳಸಿತ್ತು. ಇದು ವಾಷಿಂಗ್ಟನ್ ಮತ್ತು ಬೀಜಿಂಗ್ ನಡುವಿನ ಅನೌಪಚಾರಿಕ ಪಾಲುದಾರಿಕೆಯನ್ನ ಬಲಪಡಿಸಲು ಸೇವೆ ಸಲ್ಲಿಸಿದ ಮಿಲಿಟರಿ ಒತ್ತಡವನ್ನ ಹೆಚ್ಚಿಸುವ ವಿಶಾಲ ಪ್ರವೃತ್ತಿಯ ಭಾಗವಾಗಿತ್ತು. ಇದೇ ವರ್ಷದ ಆರಂಭದಲ್ಲಿ ತೈವಾನ್ ದ್ವೀಪದ ಸುತ್ತ ಎರಡೂ ಸುತ್ತಿನ ಮಿಲಿಟರಿ ವ್ಯಾಯಾಮ ನಡೆಸಿದ ಚೀನಾ ಈ ಬಾರಿ ಅದಕ್ಕಿಂತಲೂ ದೊಡ್ಡದ ಸೈನ್ಯವನ್ನ ನಿಯೋಜಿಸಿದೆ ಅಂತ ತೈವಾನ್ನ ಹಿರಿಯ ಅಧಿಕಾರಿಯೊಬ್ಬರು ಸಿಎನ್ಎನ್ಗೆ ಮಾಹಿತಿಯನ್ನು ತಿಳಿಸಿದ್ದಾರೆ. ಪೂರ್ವ ಚೀನಾ ಸಮುದ್ರದಿಂದ ತೈವಾನ್ ಜಲಸಂಧಿ ಮತ್ತು ದಕ್ಷಿಣ ಚೀನಾ ಸಮುದ್ರದವರೆಗೆ ನೌಕಾಪಡೆಯ ಹಡಗುಗಳು ವ್ಯಾಪಕವಾಗಿ ನಿಯೋಜನೆಯಾಗಿವೆ. ತೈವಾನ್ನ ಮಿಲಿಟರಿ ಸೋಮವಾರ ತುರ್ತು ಪ್ರತಿಕ್ರಿಯೆ ಕೇಂದ್ರವನ್ನು ಸ್ಥಾಪಿಸಿದ್ದು ಹೈ ಅಲರ್ಟ್ ಆಗಿದೆ. ಚೀನಾ ದೇಶವು ಪ್ರಸ್ತುತ ತೈವಾನ್, ದಕ್ಷಿಣ ಜಪಾನೀಸ್ ದ್ವೀಪಗಳು ಮತ್ತು ಪೂರ್ವ ಮತ್ತು ದಕ್ಷಿಣ ಚೀನಾ ಸಮುದ್ರಗಳ ಬಳಿ ನೀರಿನಲ್ಲಿ ಸುಮಾರು 90 ನೌಕಾಪಡೆ ನುಗ್ಗಿಸಿದೆ ಅಂತ ತೈವಾನ್ ಹೇಳಿಕೊಂಡಿದೆ.
ತೈವಾನ್ ರಾಷ್ಟ್ರ ತನ್ನದೇ ಎಂದ ಚೀನಾ. ಚೀನಾದ ಗಡಿಗೆ ತಾಗಿಕೊಂಡಿರುವಂತಹ ತೈವಾನ್ ಒಂದು ಪುಟ್ಟ ದ್ವೀಪ ರಾಷ್ಟ್ರವಾಗಿದೆ. ಇನ್ನು ಈ ದ್ವೀಪವನ್ನ ಚೀನಾ ಮೊದಲಿನಿಂದಲೂ ತನ್ನದೇ ಭಾಗ ಅಂತ ಹೇಳಿಕೊಂಡು ಬಂದಿದೆ. ವಿಚಿತ್ರವೇನೆಂದ್ರೆ ಸುಮಾರು 10 ವರ್ಷಗಳ ಹಿಂದೆ ಚೀನಾದ ರಾಜಕೀಯ ನಿರಾಶ್ರಿತರು ತೈವಾನ್ಗೆ ತೆರಳಿ ಅಲ್ಲಿ ತಮ್ಮ ಸರ್ಕಾರ ರಚಿಸಿಕೊಂಡು ಈ ದ್ವೀಪ ಪ್ರತ್ಯೇಕ ದೇಶ ಅಂತ ಘೋಷಿಸಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಚೀನಾ ತೈವಾನ್ ಹಿಂದೆ ಬಿದ್ದಿದ್ದು ಈ ಹಿಂದೆಯೇ ಯುದ್ಧವನ್ನ ಘೋಷಣೆ ಮಾಡಿತ್ತು. ಯುದ್ಧಕ್ಕೆ ಸಿದ್ಧರಾಗಿ ಅಂತ ಚೀನಾ ಅಧ್ಯಕ್ಷ ಹೇಳಿದ್ರು. ಇದೀಗ ಚೀನಾ ನೌಕಾಪಡೆಗಳು ತೈವಾನ್ಗೆ ನುಗ್ಗಿದ್ದು ಯುದ್ಧದ ಭೀಕರತೆಯನ್ನ ಮತ್ತಷ್ಟು ಹೆಚ್ಚಿಸಿದೆ.